ಕುಂಬಾರ ಪಂಢರಪುರ ವಿಠ್ಠಲನ ಭಕ್ತಿ ಮಾಡ್ತಿದ್ದ, ಕೆಸರನ್ನು ತುಳಿತಿದ್ದ, ಹದ ಮಾಡ್ತಿದ್ದ.
ಹೌದ. ಹೌದ.
ಹದ ಮಾಡೋ ಮುಂದ ಮಗ ಎಟ್ಟಪ್ಪ ಅಂತ ಕೇಳಿದ್ರೆ ಕೇಳಿದ್ರೆ ಮೂರರಿಂದ ನಾಲ್ಕು ವರ್ಷ ಮಗ ಇದ್ದ.
ಮಗನ.
ತಾಯಿ ಹೇಳ್ತಾಳ, ಅವನ ಹೆಂಡತಿ ಭಕ್ತ ಗೋರಾ ಕುಂಬಾರ ಹೇಳ್ತಾಳ, ಕುಣಿತಿದ್ದ, ಭಕ್ತಿ ಮಾಡ್ತಿದ್ದ, ಪಂಢರಪುರ ಇಟ್ಟೊಂದು ಧ್ಯಾನ ಮಾಡ್ತಿದ್ದ. ಹೆಂಡ್ತಿ ಹೇಳಿ ನೀರ್ ತರಕ್ ಹೋದಳು. ಈ ಹುಡುಗನಟ್ ನೋಡ್ಕೋತೀರಂತ ಹೇಳಿ ಹೋದಳು.
ಹೌದ.
ಲಕ್ಸ್ ಎಲ್ಲಿತ್ತಂತ ಕೇಳಿದ್ರ ಭಕ್ತ ಗೋರಾ ಕುಂಬಾರ್ದ ವಿಠ್ಠಲ್ನ ನೆನಿತಿದ್ದ, ಕೆಸರನ್ನು ತುಳಿತಿದ್ದ, ಅಷ್ಟ ಗೊತ್ತಿತ್ತ ಅವಂಗ.
ಹೌದು ಹೌದು.
ಈಕೆ ತಾಯಿ ಮಗನ ಬಿಟ್ಟು ಹೋದಳು ನೀರಿಗೆ. ಮಗ ಆಟ ಆಡ್ಕೋತ ಆಟ ಆಡ್ಕೋತ ಕೆಸರು ಕಡೆ ಬತ್ತು. ಅಪ್ಪ ಅಂತ ಒದರ್ತದ ಮಗ. ಅಪ್ಪನ ಲಕ್ಷ ಮಗನ ಕಡೆ ಇಲ್ಲ, ಮಗ ಮಾತ್ರ ಅಪ್ಪನ ಕಡೆ ನೋಡ್ತಿದ್ದ. ಅಪ್ಪ ತಕ್ ತೈ ತಕ್ ತೈ ವಿಠ್ಠಲ ವಿಠ್ಠಲ ಅಂತ ಕೆಸರನ್ನು ತುಳಿತಿದ್ದ. ಹುಡುಗ ಬಂತು ಕೆಸರು ತಕ್ಕ, ಕೆಸರು ತಕ್ಕ ಬಂದು ಹೊತ್ತಿನ ಒಳಗ ವಿಠ್ಠಲ್ನ ಮೇಲೆ ಎಷ್ಟು ಭಕ್ತಿ ಇದ್ದವ, ಅವನು ಕೂದಲು ಮೊದಲಾಗಿ ಇಟ್ಟಲ್ ಇಟ್ಟಲ್ ಅಂತ ಮಾತಾಡ್ತಿದ್ದು ಅಂತ. ಭಕ್ತ ಗೋರಾ ಕುಂಬಾರನು ಕಾಲಿಗೆ ಹೆತ್ತು ಹುಡುಗ, ಹುಡುಗ ಕಾಲು ಹಿಡಿತು, ಕಾಲು ಎತ್ತಿದ ಹುಡುಗ ಕೆಸರಿನೊಳಗೆ ಸಿಕ್ತು.
ಹೌದ.
ಕೆಸರಿನಾಗ ಸಿಕ್ಕಾಗ ಚೀರ್ತದ ಚೀರಿರ್ನು ಕೂಡ ಅವ್ನ ಲಕ್ಷ ಎಲ್ಲಿತ್ತಂದ್ರ ಇಟ್ಟಲ್ನ ಕಡೆ ಇತ್ತು.